ಶಿರಾ ತಾಲೂಕು ಕಳ್ಳಂಬೆಳ್ಳ ಅಥವಾ ತಾವರೆಕೆರೆ ಬಳಿ ಟ್ರಕ್ ಟರ್ಮಿನಲ್ಗಾಗಿ ಸರ್ಕಾರಿ ಜಮೀನು ನೀಡಿದೆ. ಸಂಘದ ಆಶ್ರಯದಲ್ಲಿ ಲಾರಿ ಡ್ರೈವರ್ಗಳಿಗಾಗಿ ಶಿಬಿರ ಏರ್ಪಡಿಸಿ ಇಲ್ಲಿಯೇ ಡ್ರೈವರ್ಗಳಿಗೆ ವಾಹನ ಚಾಲನಾ ಪರವಾನಗಿಯನ್ನ ನೀಡುವ ವ್ಯವಸ್ಥೆ ಕಲ್ಪಿಸಿವೆ ಎಂದು ಕರ್ನಾಟಕ ಸರ್ಕಾರದ ದೆಹಲಿಯ ವಿಶೇಷ ಪ್ರತಿನಿಧಿ ಹಾಗೂ ಶಾಸಕ ಟಿಬಿ ಜಯಚಂದ್ರ ತಿಳಿಸಿದರು. ಅವರು ದಿನಾಂಕ 10 ಅಕ್ಟೋಬರ್ 2025ನೇ ಶುಕ್ರವಾರದಂದು ಶಿರಾನಗರದ ದರ್ಗಾದ ಮುಂಭಾಗದಲ್ಲಿ ಶಿರಾ ತಾಲೂಕು ಲಾರಿ ಚಾಲಕರ ಮತ್ತು ಕ್ಲೀನರ್ಗಳ ಸಂಘವನ್ನ ಉದ್ಘಾಟಿಸಿ ಮಾತನಾಡಿದರು. ಲಾರಿ ಡ್ರೈವರ್ಗಳಿಗೆ ಸುರಕ್ಷತೆ ಬಹಳ ಮುಖ್ಯ, ಏಕೆಂದರೆ ಅವರ ಕುಟುಂಬ ಅವರನ್ನ ಆಶ್ರಯಿಸುತ್ತಿರುತ್ತದೆ. ಅವರಿಗೆ ಆರೋಗ್ಯ ವಿಮೆ, ಅಪಘಾತಗಳು ಸಂಭವಿಸಿದಾಗ ಪರಿಹಾರ ನೀಡುವ ವ್ಯವಸ್ಥೆಯನ್ನ ಕಾರ್ಮಿಕ ಇಲಾಖೆಯಿಂದ ಸಂಘವು ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಜಿಶಾನ್ ಮೊಹಮ್ಮದ್, ಉಪಾಧ್ಯಕ್ಷ ಲಕ್ಷ್ಮೀಕಾಂತ್, ತುಮಕೂರು ಜಿಲ್ಲಾ ಲಾರಿ ಡ್ರೈವರ್ ಸಂಘದ ಅಧ್ಯಕ್ಷ ಸೈಯದ್ ಮಹಬೂಬ್, ಶಿರಾ ತಾಲೂಕು ಲಾರಿ ಡ್ರೈವರ್ ಹಾಗೂ ಕ್ಲೀನರ್ ಸಂಘದ ಅಧ್ಯಕ್ಷ ಅಬ್ದುಲ್ ಖಾದರ್, ಕೆಪಿಸಿಸಿ ಅಲ್ಪಸಂಖ್ಯಾತ ಘಟಕದ ರಾಜ್ಯ ಉಪಾಧ್ಯಕ್ಷ ಅಬ್ದುಲ್ ಖಾನ್, ಬುಹರ್ನ್ ಮೊಹಮ್ಮದ್, ನಗರಸಭೆ ಸದಸ್ಯ ಆರ್ ರಾಮು, ರಫಿವುಲ್ಲಾ, ಫರ್ಮನ್, ಶಿರಾ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ ಹೇಮಂತ್ ಕುಮಾರ್, ವಿಜಯ್ ಕುಮಾರ್, ಲಾರಿ ಡ್ರೈವರ್ಗಳು ಹಾಗೂ ಕ್ಲೀನರ್ಗಳು ಉಪಸ್ಥಿತರಿದ್ದರು.
ಶಿರಾ ತಾಲೂಕು ಡ್ರೈವರ್ಗಳು ಮತ್ತು ಕ್ಲೀನರ್ಗಳ ಸಂಘ ಮತ್ತು ಕಚೇರಿಯನ್ನ ಇವತ್ತು ನಾನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ. ಬಹುಶಃ ನನಗೆಲ್ಲ ಒಂದು ಕಡೆಗೆ ಇವತ್ತು ನೀವು ಹೇಳ್ತಾ ಇರ್ತಕ್ಕಂಥದ್ದು ಈಗ ಒಂದು ಎಲ್ಲ ಒಂದ್ ಕಡೆಗೆ ಟ್ರಕ್ ಟರ್ಮಿನಲ್ ಇರಬೇಕು ಅಂತಕ್ಕಂಥದ್ದು. ಇದು ಟ್ರಕ್ ಟರ್ಮಿನಲ್ ಮಾಡೋದಕ್ಕೆ ಅನ್ನೋದ್ರ ಬಗ್ಗೆ, ಎಲ್ಲಿ ಮಾಡಬೇಕು ಅನ್ನೋದ್ರ ಬಗ್ಗೆ ನೀವು ಸ್ವಲ್ಪ ಯೋಚನೆ ಮಾಡಿ. ನೀವು ಒಂದು ಸಂಘಟನೆ ಮಾಡಿದಿರಿ, ನೀವು ನಾಲ್ಕಾರು ಮೀಟಿಂಗ್ಗಳು ಮಾಡಿ. ನಮಗೆ ಒಂದು ಇಲ್ಲಿ ಟ್ರಕ್ ಟರ್ಮಿನಲ್ ಮಾಡಬೇಕು ಅಂತಂದ್ರೆ ಯಾವ ಪ್ರಮಾಣದಲ್ಲಿರ್ಬೇಕು, ಹೇಗಿರ್ಬೇಕು, ಎಷ್ಟು ದೊಡ್ಡದಿರ್ಬೇಕು ಅಂತಕ್ಕಂಥದ್ರ ಬಗ್ಗೆನೂ ಕೂಡ ನಾವು ಕೂತು ಯೋಚನೆ ಮಾಡೋಣ. ಇದೆಲ್ಲದಕ್ಕೂ ಕೂಡ ಪೊಲೀಸರು ಸಹಾಯ ಬೇಕಾಗ್ತದೆ, ಸಲಹೆ ಬೇಕಾಗ್ತದೆ. ಅವ್ರ ಮಾರ್ಗದರ್ಶನದಲ್ಲಿ ಕೂತ್ಕೊಂಡು ನೀವೆಲ್ಲರೂ ಕೂಡ ಮಾತಾಡಿ. ನೀವು ಕೂತ್ಕೊಂಡಾಗ ನಾನು ಕೂಡ ಭಾಗಿಯಾಗ್ತೀನಿ ಅದಕ್ಕೆ. ಆ ವಿಚಾರದಲ್ಲಿ ನಾನು ಒಂದು ಸಲಹೆ ಕೊಡ್ತೀನಿ, ನೀವು ಒಂದು ಲೆಟರ್ ಮಾಡಿಸಿ. ನೀವು ಯಾರಾದ್ರೂ ಒಬ್ಬರೋ ಇಬ್ಬರೋ ಲಾಯರ್ಗಳನ್ನ ಲೀಗಲ್ ಅಡ್ವೈಸರ್ ಇಟ್ಕೊಂಡು ನೀವೆಲ್ಲಾದ್ರೂ ಕೂಡ ನೀವು ಕಾರ್ಯಕ್ರಮಗಳನ್ನ ಮಾಡಿ ಮಾಡಿ 300 ಜನ ಬರ್ತಾರೋ, 400 ಜನ ಬರ್ತಾರೋ, 500 ಜನ ಬರ್ತಾರೋ, ಟೂ ವೀಲರ್ ಆಗ್ಲಿ ಫೋರ್ ವೀಲರ್ ಆಗ್ಲಿ, ಅವರೆಲ್ಲರಿಗೂ ಕೂಡ ಏನೆಲ್ಲ ಅವಕಾಶಗಳಿದೆ ಕಾನೂನು ಪ್ರಕಾರ ಅಂತ ಹೇಳಿ, ನಿಮ್ಗೆ ಆಕ್ಸಿಡೆಂಟ್ ಆಗುವಂತ ಸಂದರ್ಭ ಆದಂತ ಸಂದರ್ಭದಲ್ಲಿ ಯಾವ ರೀತಿ ಪರಿಹಾರ ಹೇಗೆ ಬರಬೇಕು, ನಿಮಗೆ ಪೆನ್ಷನ್ ಏನು, ನೀವು ಇದೆಲ್ಲ ಒಂಥರ ಈ ಆರ್ಗನೈಸ್, ಅನ್ಆರ್ಗನೈಸ್ ಅಂತ ಹೇಳಿ ಲೇಬರ್ ಅಂತ ಇರ್ತದೆ. ನೀವೆಲ್ಲ ಆರ್ಗನೈಸ್ ಲೇಬರ್ ಆಗ್ತೀರಿ ಅಲ್ವಾ? ಆರ್ಗನೈಸ್ ಲೇಬರ್ ಆಗೋದ್ರಿಂದ ನಿಮ್ಗೆ ಸವಲತ್ತು ಕೂಡ ಇರ್ತದೆ. ನಾನು ಆ ಎಲ್ಲ ವಿಚಾರದಲ್ಲೂ ಕೂಡ ನಾನು ನಿಮಗೆ ತಿಳಿ ಹೇಳ್ತೀನಿ ಹೇಗ್ ಮಾಡ್ಬೇಕು ಅಂತ ಹೇಳಿ. ಒಬ್ಬ ಲಾಯರ್ ಇಟ್ಕೊಂಡು ಆ ಲಾಯರ್ನ ಅವನಿಗೆ ಟ್ರೈನಿಂಗ್ ಕೊಟ್ಟು ಇವರೆಲ್ಲರಿಗೂ ಕೂಡ ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸ ಮಾಡ್ಬೇಕು. ಅಲ್ಲಿ ಲ್ಯಾಂಡ್ ಇದೆ ತಾವರೆಕೆರೆ ಹತ್ರ. ಈಗ ರೈಲ್ವೆ ಜಂಕ್ಷನ್ ಕೂಡ ಅಲ್ಲೇ ಆಗುತ್ತೆ, ರೈಲ್ವೆ ಸ್ಟೇಷನ್ ಆಗುತ್ತೆ, ರೈಲ್ವೆ ಜಂಕ್ಷನ್ ಆಗುತ್ತೆ. ಅಲ್ಲಿ ನೀವೇನಾದ್ರೂ ಟ್ರಕ್ ಟರ್ಮಿನಲ್ ಟೈಪ್ ಮಾಡಿದ್ರೆ ನಿಮಗೆ, ನೀವು ಜಾಗ ನೋಡಿ, ನಾನು ತೋರಿಸ್ಕೊಡ್ತೀನಿ. ಜಾಗ ನೋಡಿ, ಅದು ಸೂಕ್ತವಾದ್ರೆ ನೀವು 10 ಎಕರೆ ಅಲ್ಲ, 20 ಎಕರೆಯಲ್ಲಿ ನಿಮಗೆ ಕೊಡ್ತೀನಿ, ಆ ಜಾಗ ಕೊಡ್ತೀನಿ. ಅಥವಾ ಇಲ್ಲೂ ಬೇಕಾದ್ರೆ ನಾನು ಕೊಡ್ತೇನೆ. ಆದ್ರೆ ಟ್ರಕ್ ಟರ್ಮಿನಲ್ ಬೇಕಾದಂತದ್ದು ಸರ್ಕಾರದಿಂದ ಸವಲತ್ತು ಸಿಗ್ತದೆ. ಇದು ಕಾರ್ಮಿಕ ಇಲಾಖೆಯಿಂದಲೂ ಕೂಡ ಸವಲತ್ತು ಸಿಗುತ್ತೆ. ಅದೆಲ್ಲದೂ ಕೊಡಿಸುವಂತ ಕೆಲಸವನ್ನು ಮಾಡೋಣ. ಅದನ್ನು ಮಾಡ್ಬೇಕಾದಾಗ ಏನಾಗುತ್ತೆ, ನೀವು ಸಂಘಟಿತರಾಗಿ ಒಂದ್ ಕಡೆ ಇದ್ದಾಗ, ಒಂದು ಕಚೇರಿ ಇದ್ದಾಗ, ಅದಕ್ಕೊಂದು ಸಂಘದ ಅಧ್ಯಕ್ಷರಿದ್ದಾಗ, ಈಗ ಮೆಹಬೂಬ್ ಪಾಷಾ ಇದ್ದಾನೆ, ಈಗ ನಮ್ಮ ಹಳೆ ಸ್ನೇಹಿತ, ಬಹಳ ವರ್ಷದ ಸ್ನೇಹಿತ. ಹಾಗಾಗಿ ಅವನು ಮುಂದಾಳತ್ವ ವಹಿಸಿದ್ರೆ ನಾನು ಖಂಡಿತ ಸಹಕಾರ ಕೊಡ್ತೀನಿ. ಎಲ್ಲೋ ಒಂದು ಕಡೆಗೆ ನಮ್ಮ ರೈಲ್ವೆ ಬರಲಿ ಅಥವಾ ಇನ್ನೊಂದೇ ಬರಲಿ, ಕೈಗಾರಿಕೆಗಳು ಬರಲಿ, ಅದು ಸಿರಾ ನಾಗರಿಕರಿಗೆ, ಸ್ಥಳೀಯರಿಗೆ ಸಹಾಯ ಆಗ್ಬೇಕು ಅಂತಕ್ಕಂಥ ಉದ್ದೇಶ ನಂದಾಗಿದೆ. ಅದು ಸಾಧನೆ ಆಗ್ಬೇಕಾದಾಗ ನೀವು ಈ ರೀತಿಯಾದಂತ ಮಾರ್ಗಗಳನ್ನ ಕಲ್ಪಿಸ್ಕೊಳ್ಳುವಂತ ಕೆಲಸವನ್ನ ಮಾಡಬೇಕು. ನೀವೆಲ್ಲರೂ ಕೂಡ ಕಾನೂನು ಏನಿದೆ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೊಂಡು ನಿಮ್ಮ ಹೆಂಡತಿ ಮಕ್ಕಳನ್ನ ಕಾಪಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಅವರಲ್ಲಿ ಕಣ್ಣೀರ್ ಬಂದ್ರೆ ನಿಮಗೆ ಒಳ್ಳೇದಾಗೋದಿಲ್ಲ. ಯಾವತ್ತೂ ಅವ್ರ ಹಿತವನ್ನ ಕಾಪಾಡ್ತಕ್ಕಂಥ ರೀತಿಯಲ್ಲಿ ನೀವು ಒಂದಾಗಿರ್ಬೇಕು ಅಂತಕ್ಕಂಥ ಮಾತನ್ನು ಕೂಡ ಹೇಳಿ, ಇದಕ್ಕೆ ಶುಭವನ್ನು ಕೋರಿ, ನಾನು ಯಾವುದೇ ಸಂದರ್ಭದಲ್ಲೂ ಕೂಡ ನಮ್ಮ ಪಾಷ ಬಂದು ನನಗೆ ಈ ತರ ಅಂತ ಹೇಳಿ ಹೇಳಿದ್ರೆ ನಾನು ಸಹಕಾರ ಕೊಡ್ತೀನಿ. ನೀವು ಪೊಲೀಸವ್ರ ಹತ್ರ ಟಚ್ ಅಲ್ಲಿದ್ದು, ನೀವು ಯಾವಾಗ ನೀವು ನಾಳೆನೇ ಹೋಗಿ ಅಲ್ಲಿ ಹೆರಿಟೇಜ್ ಹಬ್ಬದು ಅಲ್ಲೊಂದು ಜಾಗ ನೋಡಿ, ಕಳ್ಳಂಬೆಳ್ಳದ ಹತ್ರ ಜಾಗ ನೋಡಿ, ಎಲ್ಲಿ ಬೇಕಾದ್ರೂ ಕೂಡ ಜಾಗ ಕೊಡುವಂತ ಕೆಲಸವನ್ನು ಮಾಡ್ತೀನಿ. 15 ಎಕರೆ ಬೇಕಾ, 20 ಎಕರೆ ಬೇಕಾ, ಏನ್ ಬೇಕೋ ಯೋಚನೆ ಮಾಡಬೇಡಿ. ನಾನು ಅದು ಬೇಕಾದ್ರೆ ನಿಮ್ಮ ಅಸೋಸಿಯೇಷನ್ಗೆ ಕೊಡಿ ಅಂದ್ರೆ ಆ ಜಾಗ ಕೊಡ್ತೀನಿ ನಾನು. ಅಸೋಸಿಯೇಷನ್ಗೆ ಕೊಡ್ತೀನಿ, ನೀವೇ ಡೆವಲಪ್ ಮಾಡ್ಕೊಂಡು ನೀವು ಮಾಡ್ಕೊಳ್ಳಿ.
ಏನ್ ಇವತ್ತು ಸಂಘ ಓಪನ್ ಮಾಡಿದಾರ ಚಾಲಕರು ಎಲ್ಲಾರು ಸೇರಿ, ಈ ಸಮಾಜ ಆ ಸಮಾಜ ಅಂತ ಇಲ್ಲ, ಎಲ್ಲಾರು ಸೇರಿ ಎಲ್ಲ ಮಾಡಿರೋದು, ಎಲ್ಲಾರು ಸೇರಿ ಮಾಡಿದ್ದೀರಾ. ಇದು ಮುಂಚೆನೆ ಮಾಡ್ಬೇಕಾಗಿತ್ತು. ಸ್ಟೇಟ್ ಕೇಳಿದ್ರ, ಮತ್ತೆ ಚಾಲಕರಿಗೆ ಒಂದು ಆಫೀಸ್ ಕೇಳಿದ್ರ, ಅದ್ರ ಬಗ್ಗೆ ಸಾಹೇಬ್ರು ಮಾಡ್ತಾರೆ. ನೀವೇನ್ ಒಳ್ಳೆ ಕೆಲಸ ಮಾಡ್ತೀರಾ, ಅದಕ್ಕೆ ನಮ್ ಸಹಕಾರ ಇದ್ದೇ ಇರುತ್ತೆ ಅಂತ ಹೇಳ್ತಾ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಸಂಘಕ್ಕೆ ತಾವು ಒಂದು ಬೆನ್ನುಬಾಗಿಲು ಆಗಿ ಏನು ಸರ್, ಈ ಸಂಘನ ಬೆಳೆಸ್ಕೊಂಡು ಹೋಗಕ್ಕೆ ನೀವು ಆಶೀರ್ವಾದ ಮಾಡ್ಬೇಕು ಸರ್. ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲೆಯ ಲಾರಿ ಚಾಲಕರ ಸಂಘ ಇವ್ರ ಜೊತೆ ಇರುತ್ತೆ. ಇವರು ಜವಾಬ್ದಾರಿಯಿಂದ ಮಾಲೀಕರ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಎಲ್ಲರೂ ನಾವು ಅಣ್ತಂದ್ರಿಂದ ಹೋಗ್ಬೇಕು. ಮಾಲೀಕರುಗಳು ಕಷ್ಟ ಇದೆ, ನಾನು ಹೇಳಿದ್ದೀನಿ ಮೀಟಿಂಗ್ ನಲ್ಲಿ. ಅವ್ರು ಉಳಿದ್ರೆ ನಾವು ಉಳಿತೀವಿ. ಏನು ಅದೇ ತರ ನಾವೆಲ್ಲ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು. ಮಾಲೀಕರು ಮತ್ತೆ ಚಾಲಕರು ಗಂಡ ಹೆಂಡತಿ ಇದ್ದಂಗೆ ಕೆಲವು ಲೋಪದೋಷಗಳು ಆಗ್ತವೆ. ಅದನ್ನೆಲ್ಲ ನಾವು ಸರಿಪಡಿಸ್ಕೊಂಡು ಒಂದ್ ಅಣ್ಣನ್ ತಮ್ಮಂದಿರ್ತ ಹೋಗ್ಬೇಕು. ಏನಿದೆ ಅಂದ್ರೆ ಇವತ್ತು ಬಹಳ ಡೀಸೆಲ್ ರೇಟ್ ಗಗನಕ್ಕೆ ಹೋಗಿದೆ, ಟೈರ್ ರೇಟ್ ಗಗನಕ್ಕೆ ಹೋಗಿದೆ, ರೋಡ್ ತುಂಬಾ ಟೋಲ್ಗಳು, ಬಾಡಿಗೆಗಳು ಕಮ್ಮಿ ಇದೆ. ಆದ್ರಿಂದ ಅವ್ರಿಗೂ ಏನು ಉಳಿಯಲ್ಲ. ಅದ್ರಲ್ಲೂ ಅವ್ರಿಗೂ ಉಳಿಸಿ ನಾವು ದುಡ್ಕೊಂಡು ಹೋಗಿದ್ರೆ ಅದೇ ನಿಯತ್ತು, ಅದೇ ನಮ್ ಕಾಪಾಡೋದು. ನಾವ್ ಏನ್ ಉಲ್ಟಾ ಸೀದಾ ಮಾಡಿದ್ರು ಕಾಪಾಡಲ್ಲ, ನಮ್ದೇನು ನಿಯತ್ತಿಂದಿದೆ ಅದೇ ಉಳಿಯೋದು. ಆದ್ರಿಂದ ಅಲ್ಲಾ ತಾಲ ನಿಮ್ಮ ಈ ಶಿರಾ ತಾಲೂಕು ಲಾರಿ ಚಾಲಕ ಸಂಘ ಇನ್ನ ಉನ್ನತ ಮಟ್ಟಕ್ಕೆ ಹೋಗ್ಲಿ ಅಂತ ಹೇಳಿ, ಜಿಲ್ಲಾ ಲಾರಿ ಚಾಲಕರ ಸಂಘ ನಿಮ್ ಜೊತೆ ಸದಾ ಇರುತ್ತೆ. ಯಾವುದೇ ಒಂದು ನಿಮ್ಗೆ ಇದು ಏನನ ಒಂದು ನಿಮ್ಗೆ ಸಂಘದಿಂದ ನಮ್ಮ ಸಹಾಯ ಬೇಕು, ಏನನ ನಿಮ್ ಗಮನಕ್ಕೆ ಹೊಸ ಹೊಸ ಕಾನೂನುಗಳು ಬರ್ತವೆ, ಅದ್ರ ಬಗ್ಗೆ ಏನನ ನಿಮ್ಗೆ ವರದಿಗಳು ಬೇಕಾದ್ರೆ ಯಾವಾಗ್ಲೂ ನಿಮ್ ಸಂಘಕ್ಕೆ ಬನ್ನಿ, ನಮ್ಗೆ ಫೋನ್ ಮಾಡ್ಕೊಳ್ಳಿ. ನೀವು ಈಗ ಚಾಲಕರ ಸಂಘ ಮಾಡ್ತೀವಿ ಅನ್ನೋದಕ್ಕೆ ನಮ್ಮ ಸಂಘದಿಂದ ಏನ್ ಬೇಕೆಲ್ಲ ನಾವು ನಿಮ್ಗೆಲ್ಲ ವರದಿಗಳು ಕೊಟ್ಟಿದ್ದೀವಿ. ನೀವು ಇನ್ನ ಮುಂದಿನ ನಮ್ ಜೊತೆಲಿ ಇರ್ತೀವಿ ಅಂತ ನಾವೆಲ್ಲ ನಮ್ಮ ಲಾರಿ ಡ್ರೈವರ್ಗಳು ನಾವೆಲ್ಲ ಒಗ್ಗಟ್ಟಾಗಿ ಇರ್ಬೇಕು. ಮುಂದಿನ ದಿನಗಳಲ್ಲಿ ಇನ್ನ ನಿಮ್ಮ ಸಂಘ ಉನ್ನತ ಮಟ್ಟಕ್ಕೆ ಹೋಗ್ಲಿ.